Honnavara ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ತುರ್ತು ಪರಿಸ್ಥಿತಿಯ ಕರಾಳ ಇತಿಹಾಸಕ್ಕೆ 50 ವರ್ಷ ಭಾರತೀಯ ಪ್ರಜಾಪ್ರಭುತ್ವದ ಕರಾಳ ಅಧ್ಯಾಯ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಾಜಿ ಸಚಿವ ಶಿವಾನಂದ ನಾಯ್ಕ್ ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕಾಂಗ್ರೆಸ್ ಎಂದಿಗೂ ದೇಶದ ಪರವಾಗಿ ನಿಂತಿಲ್ಲ, ಅದು ಒಂದು ಧರ್ಮದ ಪರವಾಗಿ ನಿಂತಿತು. ಕಾಶ್ಮೀರ ಪಂಡಿತರ ಸಮಸ್ಯೆಗೆ ಕಾಂಗ್ರೆಸ್ ಕಾರಣ ಎಂದು ಹೇಳಿದರು. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿ 50 ವರ್ಷಗಳಾಗಿವೆ. ಆ ಕರಾಳ ದಿನವನ್ನು ದೇಶ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಬಹುಸಂಖ್ಯಾತ ಹಿಂದೂಗಳ ಮೇಲೆ ಮಾಡಿದ ದೌರ್ಜನ್ಯದಿಂದಾಗಿ ಕಾಂಗ್ರೆಸ್ ಇಂದು ಹೀನಾಯ ಸ್ಥಿತಿಗೆ ಬಂದಿದೆ ಎಂದು ಆರೋಪಿಸಿದರು.
ನಾವು ಇವತ್ತು 50ನೇ ವರ್ಷಕ್ಕೆ ಆಚರಣೆ ಮಾಡುವುದಿಲ್ಲ, ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾ ಬಂದಿದ್ದೇವೆ. ಒಂದೇ ಇದು ಒಂದು ಎಮರ್ಜೆನ್ಸಿ ಹೇರಿರುವುದಷ್ಟೇ ಅಲ್ಲ, ಅವರೊಂದು ಪ್ರತಿಯೊಂದು ನಡೆಯಲ್ಲೂ ಕೂಡ ಭಾರತದ ವಿರುದ್ಧವಾದ ಒಂದು ನೆಲೆ ತೀರ್ಮಾನವನ್ನೇ ತಗೊಂಡಿದ್ದಾರೆ. ಅದು ಉದಾಹರಣೆ ಯಾವುದೇ ಅವರ ಕಾರ್ಯಕ್ರಮ ಇರಬಹುದು, ಅವರ ಒಂದು ಕಾಶ್ಮೀರದಲ್ಲಿದ್ದಂಥ ಪಂಡಿತರನ್ನು ಅವರಲ್ಲಿ ಅಲ್ಲಿಂದ ಅವ್ರನ್ನ ಗಡಿಪಾರು ಮಾಡಿದಂಥದ್ದಿರ್ಬೋದು, ಅವ್ರನ್ನ ಹತ್ಯೆ ಮಾಡಿದಂಥದ್ದಿರ್ಬೋದು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕಿದ್ದಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ಹಿಂದೂಗಳ ಪರವಾಗಿ ನಿಂತ್ಕೊಳ್ಳಿಲ್ಲ. ಕಾಶ್ಮೀರದ ಆ ಹಿಂದೂಗಳ ವಿರುದ್ಧವಾಗಿ ನಡ್ಕೊಂಡು ಬಿಟ್ಟರೆ ಅಲ್ಲಿ ಇವತ್ತು ಕಾಶ್ಮೀರದಲ್ಲಿ ಈ ಒಂದು ಪರಿಸ್ಥಿತಿ ಇದೆ, ಇವತ್ತು ಕೂಡ ಸಮಸ್ಯೆಯಾಗಿ ಉಳ್ಕೊಂಡಿದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಕಾಂಗ್ರೆಸ್. ಕಾಂಗ್ರೆಸ್ ಸರ್ಕಾರವನ್ನು ಈ ದೇಶದಿಂದನೇ ಈಗಾಗಲೇ ಕಿತ್ತೆಸಿತಾ ಇದ್ದಾರೆ. ಅದಕ್ಕೆ ಮುಖ್ಯ ಉದ್ದೇಶ ಅವ್ರು ನಡ್ಕೊಂಡಂಥ ರೀತಿ, ಅವರು ಬಹುಸಂಖ್ಯಾತರಾಗಿರುವ ಹಿಂದೂಗಳ ಮೇಲೆ ಮಾಡುವಂಥ ದೌರ್ಜನ್ಯದಿಂದ ಇವತ್ತು ಅವರ ಸರ್ಕಾರ ಅವರು ಈ ರೀತಿ ಮಟ್ಟಕ್ಕೆ ಬಂದಿದ್ದಾರೆ. ಬರುವಂಥ ದಿವಸದಲ್ಲಿ ನಮ್ಮ ಮೇಲೆ ಭಾಳ ದೊಡ್ಡ ಹೊಣೆಗಾರಿಕೆ ಇದೆ. ಬರುವಂಥ ದಿವಸದಲ್ಲಿ ಪ್ರತಿಯೊಂದು ಗ್ರಾಮ ಮಟ್ಟದಲ್ಲೂ ಕೂಡ ಕಾಂಗ್ರೆಸ್ಸಿನ ನೀತಿ ಮತ್ತು ರಾಜ್ಯದಲ್ಲಿರುವಂಥ ಸರ್ಕಾರದ ನೀತಿಯನ್ನು ನಾವು ಹೇಳಬೇಕಾಗ್ತದೆ. ಕಾಂಗ್ರೆಸ್ ಎಲ್ಲೆಲ್ಲಿ ಆಡಳಿತ ನಡೆಸ್ತದೆ, ಯಾವ ರೀತಿ ದೌರ್ಜನ್ಯ ಮಾಡ್ತಿದೆ, ಯಾವ ರೀತಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತದೆ, ಅದನ್ನು ಹೇಳುವಂಥ ಕೆಲಸವನ್ನು ಮಾಡ್ತದೆ. ನಾನು ಹೆಚ್ಚಿಗೆ ಏನು ಹೇಳುವುದಿಲ್ಲ ನನಗೊಂದು.
ಮಾಜಿ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ತುರ್ತು ಪರಿಸ್ಥಿತಿ ಹೇರಿ 50 ವರ್ಷ ಕಳೆದರೂ ಕಾಂಗ್ರೆಸ್ಸಿನ ಮನಸ್ಥಿತಿ ಬದಲಾಗಲಿಲ್ಲ ಎಂದರು. ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಮಾತನಾಡಿ, ಇಂದಿರಾ ಗಾಂಧಿ ಸ್ವಾರ್ಥಕ್ಕಾಗಿ ತುರ್ತು ಪರಿಸ್ಥಿತಿ ಹೇರಿ ಸಂವಿಧಾನಕ್ಕೆ ಅಪಚಾರ ಮಾಡಿದರು ಎಂದರು.
ಯಾವ ರೀತಿ ಕರಾಳ ಮನಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ಸಾಮಾನ್ಯ ಕಾರ್ಯಕರ್ತರಿಗೆ ಸಾಮಾಜಿಕವಾಗಿ ನ್ಯಾಯ ಕೇಳೋಕೆ ಹೋದ್ರೆ ಅವ್ರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸುವಂತ ಕೆಲಸ ಮಾಡ್ತಾರೆ.
ಇವತ್ತು ಸಾಮಾನ್ಯ ಒಬ್ಬ ರಸ್ತೆ ಬದಿಯಲ್ಲಿ ಏನೋ ಮಾತಾಡಿದ್ರೆ ಅವ್ರ ಮೇಲೆ 307 ಕೇಸ್ ಹಾಕ್ತಾರೆ. ಬಿಡಿ, ಕಾಂಗ್ರೆಸ್ ಇವತ್ತು ಕಾರ್ಯಕರ್ತರು ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅವ ಕಾಂಗ್ರೆಸ್ ಪಕ್ಷದವ ಅಲ್ಲ ಅಂದ್ರೆ ಅವ್ನಿಗೆ ಯಾವುದೇ ಒಂದು ಅವಕಾಶಗಳಿಲ್ಲ. ನೀನು ಕಾಂಗ್ರೆಸ್ ಆಗಿರ್ಬೇಕು ಅಂತವನಿಗೆ ಅವಕಾಶ ಕೊಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತಾ ಇದೆ. ಇವತ್ತು ಬಿಜೆಪಿ ಕಾರ್ಯಕರ್ತ ಅಂತ ಹೇಳಿದ್ರೆ ಅವನನ್ನ ಏನೋ ಒಂದು ರೀತಿಯ ತುಚ್ಛ ಮನೋಭಾವದಿಂದ ನೋಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ. ನನ್ನ ವಿನಂತಿ ಇಷ್ಟೇ, ಇವತ್ತು ಈ ಏನು ಮನಸ್ಥಿತಿಗಳನ್ನ ದೂರ ಕಳಿಸ್ಬೇಕು ಅಂತ ಹೇಳಿದ್ರೆ ನಾವು ಪ್ರತಿಯೊಂದು ಜನರಿಗೆ ಇದನ್ನ ಮನಸ್ಥಿತಿಯನ್ನ ಅರ್ಥ ಮಾಡುವಂತ ಕೆಲಸ ನಮ್ಮ ಕಾರ್ಯಕರ್ತರು ಮಾಡಬೇಕಾಗಿದೆ. ಇಲ್ಲಾದ್ರೆ ಇವರು ಮನಸ್ಥಿತಿ ಬದಲಾವಣೆ ಮಾಡಲಿಕ್ಕೆ ತುಂಬಾ ಕಷ್ಟ. ಅದಕ್ಕೆ ನನ್ನ ವಿನಂತಿ ಇಷ್ಟೇ, ಈ ಒಂದು ಕಾರ್ಯಕ್ರಮ ಕೇವಲ 50 ವರ್ಷಕ್ಕಷ್ಟೇ ನಾವು ಒಂದು 50 ವರ್ಷ ಕಳೆದ ಮೇಲೆ ನಾವು ಆಚರಣೆ ಮಾಡತಕ್ಕಂಥದ್ದಲ್ಲ. ಪ್ರತಿ ದಿವಸ ಪ್ರತಿ ಹೊತ್ತಲ್ಲಿ ನಾವೆಲ್ಲರೂ ಕೂತರು ಎಲ್ಲ ಕಾರ್ಯಕರ್ತರ ಸಭೆಗಳಲ್ಲಿ ಇದನ್ನ ನೆನಪು ಮಾಡುವಂಥ ಕೆಲಸ ನಾವು ಮುಖಂಡರು ಮಾಡಬೇಕಾಗಿದೆ. ನಮ್ಮ ಕಾರ್ಯಕರ್ತರು ಸಹ ಮನೆ ಮನೆಗೆ ಹೋದಾಗ ಕರಾಳ ದಿನಗಳ ಬಗ್ಗೆ ನೆನಪು ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ಇವತ್ತಿನ ಮನಸ್ಥಿತಿ ಬಗ್ಗೆ, ಅವ್ರದ್ದು ಏನು ದೌರ್ಜನ್ಯದ ಬಗ್ಗೆ ನಾವು ಕಾರ್ಯಕರ್ತರಿಗೆ ಮನವರಿಕೆ ಮಾಡಿದ್ರೆ ಖಂಡಿತ ಇದನ್ನು.
ಇನ್ನು ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಇಂದಿರಾ ಗಾಂಧಿ ಅಧಿಕಾರಕ್ಕಾಗಿ ಸ್ವಹಿತಾಸಕ್ತಿಗಾಗಿ ಪ್ರಜಾಪ್ರಭುತ್ವದ ಘನತೆಯನ್ನು ಧಿಕ್ಕರಿಸಿ ಸಂವಿಧಾನಕ್ಕೆ ಅಪಚಾರ ಮಾಡಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದ್ದರು ಎಂದು ಕಿಡಿಕಾರಿದರು.
ಅವಧಿಯಲ್ಲಿ ಪ್ರಧಾನಮಂತ್ರಿ ಮುಖವಾಡ ಚೇಂಜ್ ಆಗಿರ್ಬೋದು. ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳ ಮುಖವಾಡ ಚೇಂಜ್ ಆಗಿರ್ಬೋದು, ಆದರೆ ಮನಸ್ಥಿತಿ ಅದೇ. ಇವತ್ತು ಅದೇ ಮನಸ್ಥಿತಿಯನ್ನು ಕರ್ನಾಟಕದಲ್ಲಿ ಅಥವಾ ನಮ್ಮ ದೇಶದ ಕಾಂಗ್ರೆಸ್ ಸರ್ಕಾರ ಎಲ್ಲಿ ಆಡಳಿತದಲ್ಲಿದೆಯೋ ಅದೇ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ಸರ್ವಾಧಿಕಾರಿಯಾಗಿ ಅಲ್ಲಿನ ಮುಖ್ಯಮಂತ್ರಿ ನಡ್ಕೊಳ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ತಾವು ಗಮನಿಸಿರ್ಬೋದು, ಕಳೆದ 2 ವರ್ಷದಿಂದ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಅದೇ ಮನಸ್ಥಿತಿಯಲ್ಲಿ ಸರ್ವಾಧಿಕಾರಿಯಾಗಿ ಸುನಿಲ್ ನಾಯ್ಕ ಉಲ್ಲೇಖ ಮಾಡುವಾಗ ಹೇಳಿದರು, ಆವತ್ತು ತುರ್ತು ಪರಿಸ್ಥಿತಿ ಹೇರಿದಂಥ ಸಂದರ್ಭದಲ್ಲಿ ರಾಜಕೀಯ ರಾಷ್ಟ್ರದ ವಿಚಾರಗಳನ್ನು ಇಟ್ಕೊಂಡು, ಸಾಮಾಜಿಕ ವಿಚಾರಗಳನ್ನ ಇಟ್ಕೊಂಡು ಅಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರನ್ನ, ಜನಸಂಘದ ಕಾರ್ಯಕರ್ತರನ್ನ ಜೈಲಿಗಟ್ಟುವಂಥ ಕೆಲಸವನ್ನು ಮಾಡಿದ್ರು. ಇವತ್ತು ವ್ಯತ್ಯಾಸ ಏನಿಲ್ಲ, ಇವತ್ತು ಅದೇ ಸ್ಥಿತಿ ನಡೀತಾ ಇದೆ ಕಾಂಗ್ರೆಸ್ ಅಧಿಕಾರದಲ್ಲಿರುವಂಥ ರಾಜ್ಯದಲ್ಲಿ ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ. ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ಸು ತಮ್ಮ ಅಧಿಕಾರವನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ನಮ್ಮ ಬಿಜೆಪಿಯ ಕಾರ್ಯಕರ್ತರನ್ನ, ವಿಶೇಷವಾಗಿ ಹಿಂದೂ ಕಾರ್ಯಕರ್ತರನ್ನ ಅವರನ್ನೇ ಗುರಿಯಾಗಿಟ್ಕೊಂಡು ಇವತ್ತು ಕೇಸ್ ಆಗ್ತಾ ಇರುವಂಥದ್ದನ್ನು ನಮ್ಮ ಸುನೀಲ್ ನಾಯ್ಕ ಉಲ್ಲೇಖ ಮಾಡೋದು ನಡೀತಾ ಇರೋದು ಸತ್ಯ. ಈ ಮನಸ್ಥಿತಿಯಿಂದ ಕಾಂಗ್ರೆಸ್ ಹೊರಗಡೆ ಬರಬೇಕು.
136, 138 ಸೀಟ್ ಕೊಟ್ಟಿವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಧಿಕಾರ ಮಾಡಲಿ. ಇವತ್ತು ಜನಾದೇಶ ನಿಮ್ಗೆ ಸಿಕ್ಕಿದೆ, ಅಧಿಕಾರ ಮಾಡಿ. ಸ್ವಾರ್ಥಕ್ಕೋಸ್ಕರ ದಯವಿಟ್ಟು ಮಾಡಬೇಡಿ, ಕುರ್ಚಿಗೋಸ್ಕರ ದಯವಿಟ್ಟು ಮಾಡಬೇಡಿ ಹೇಳುವಂಥದ್ದನ್ನು ನಾವು ಇಡೀ ಇವತ್ತು ಭಾರತೀಯ ಜನತಾ ಪಾರ್ಟಿ ಅವರ ಶಾಸಕರು ಅಥವಾ ಅವರ ಸಚಿವರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡಬಹುದು. ಆದರೆ ಇವತ್ತು ಸ್ಪಷ್ಟ, ಭಾರತೀಯ ಜನತಾ ಪಾರ್ಟಿ 3 ವರ್ಷ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳಿಕ್ಕೆ ಸಶಕ್ತ ಆಗಿದೆ. ಜನರ ಮಧ್ಯೆ ಇರ್ತೇವೆ, ಜನರ ಮಧ್ಯೆ ಇದ್ದು ಜನಸಾಮಾನ್ಯರ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇದನ್ನು ಕಾಂಗ್ರೆಸ್ ಅರ್ಥ ಮಾಡಿಕೊಂಡು ಅಧಿಕಾರವನ್ನು ಮಾಡಬೇಕು, ರಾಜ್ಯದಲ್ಲಿ ಸರ್ಕಾರ ನಡೆಸಬೇಕು ಅನ್ನೋದನ್ನು ಸಿದ್ದರಾಮಯ್ಯನವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ.
ಕಾರ್ಯಕ್ರಮದ ಜಿಲ್ಲಾ ಸಂಚಾಲಕ ಸುಬ್ರಾಯ್ ವಾಳ್ಕೆ ಮಾತನಾಡಿ, ಸಂವಿಧಾನವನ್ನು ಸ್ವಹಿತಾಸಕ್ತಿಗೋಸ್ಕರ ತಿದ್ದುಪಡಿ ಮಾಡಿದ್ದು ಕಾಂಗ್ರೆಸ್. ದೇಶಕ್ಕೆ ಸಂವಿಧಾನ ಕೊಟ್ಟ ಡಾಕ್ಟರ್ ಬಿಆರ್ ಅಂಬೇಡ್ಕರ್ರನ್ನು ತುಳಿದಿರುವುದು ಕಾಂಗ್ರೆಸ್. ಇದರಿಂದಾಗಿ ಅಂಬೇಡ್ಕರ್ ಅವರು ಬೇರೆ ಪಕ್ಷ ಕಟ್ಟಿಕೊಳ್ಳಬೇಕಾಯಿತು. ಅವರು ಗೆಲ್ಲಬಾರದೆಂದು ಸೋಲಿಸಿದ್ದು ಕಾಂಗ್ರೆಸ್ ಎಂದರು.
ಸಲುವಾಗಿ, ರಾಷ್ಟ್ರೀಯತೆಯ ಸಲುವಾಗಿ ಅಥವಾ ಇಂದೂ ಕೂಡ ದೇಶದ ಸಲುವಾಗಿ ಅಥವಾ ರಾಷ್ಟ್ರೀಯತೆಯ ಸಲುವಾಗಿ ಕೆಲಸ ಮಾಡಿಲ್ಲ, ಮಾಡ್ತಾ ಇಲ್ಲ. ಸಂವಿಧಾನದ ಪುಸ್ತಕಗಳನ್ನು ಕೈಯಲ್ಲಿ ಹಿಡ್ಕೊಂಡು ಓಡಾಡೋದು ಮಾತ್ರ, ಆದರೆ ಸಂವಿಧಾನದನ್ನು ತಿರುಚಿದ್ದು, ಸ್ವಹಿತಾಸಕ್ತಿಗೋಸ್ಕರ ತಿರುಚಿದ್ದು ಕಾಂಗ್ರೆಸ್ಸಿನವರು ಮಾತ್ರ. ಕಾಂಗ್ರೆಸ್ಸಿನವರಿಗೆ ಅದು ಅವಶ್ಯಕತೆ ಬಂದಾಗಲೆಲ್ಲ ಅವರು ಅದನ್ನು ಮಾತ್ರ ಮಾಡಿದ್ದಾರೆ. ನಾವು ಈಗ ಕರಾಳ ದಿನ 1975ರ ಜುಲೈ 25 ಅಂತ, ಜೂನ್ 25 ಅಂತ ಹೇಳ್ತೀವಿ. ಅದು ಒಂದು ಕರಾಳ ದಿನ ಅಂತ ಘೋಷಿಸಿದ್ದು. ನಾವು ಅದಕ್ಕಿಂತಲೂ ಪೂರ್ವದಲ್ಲಿ ಸ್ವಾತಂತ್ರ್ಯ 1947ರ ಪೂರ್ವ ಸ್ವಾತಂತ್ರ್ಯದ ದಿನಗಳಲ್ಲೂ ಕೂಡ ಈ ಕರಾಳ ದಿನಗಳನ್ನು ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ನೋಡಿದ್ದಿದೆ. ಈಗಲೂ ಕೂಡ ಇವತ್ತಿನ ಸರ್ಕಾರಗಳು ನಮ್ಮಲ್ಲಿ ಕರಾಳ ದಿನಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹೇರುವುದನ್ನು ನಾವು ನೋಡಿದ್ದೀವಿ. ಆವತ್ತಿನ ಮಾತು ಹೇಳ್ಬೇಕಂತಂದ್ರೆ ಇಂದಿರಾ ಗಾಂಧಿಯವರು ಅದನ್ನೆಲ್ಲ ಸವಿಸ್ತಾರವಾಗಿ ಹೇಳ್ತಾರೆ. ಇಂದಿರಾ ಗಾಂಧಿಯವರು ತಾವು ಪ್ರಧಾನಿ ಮಂತ್ರಿ ಜಾಗದಿಂದ ಕೆಳಗಿಳಿದು ಉಳಿದ 20 ಅಂದ್ರೆ 6 ವರ್ಷ ನಮಗೆ ಮತ್ತೆ ಚುನಾವಣೆಗೆ ಹೋಗ್ಲಿಕ್ಕಾಗಲ್ಲ ಅನ್ನೋ ಏಕೈಕ ಸ್ವಹಿತಾಸಕ್ತಿಯ ಕಾರಣ. 6 ವರ್ಷ ನಾನೇನಾದರೂ ರಾಜಕೀಯದಿಂದ ದೂರ ಇದ್ದರೆ, ಚುನಾವಣಾ ರಾಜಕೀಯದಿಂದ ದೂರ ಇದ್ದರೆ ಬಹುಶಃ ದೇಶ ಅಂತ ನನ್ನನ್ನು ಮರೆತು ಬಿಡ್ತಾರೆ ಅನ್ನೋದು ಅವರು ಮತ್ತು ಅವ್ರ ಜೊತೆ ಇರುವ ಬಕೆಟ್ಗಳವರಿಗೆ ಹೇಳಿದ್ದರಿಂದ ಅವರ ಜೂನ್ 25ಕ್ಕೆ ಆ ನಿರ್ಧಾರ ತಗೊಂಡು ರಾಷ್ಟ್ರಪತಿಯವರ ಸಹಾಯ ತಗೊಂಡು. ಅದು ಸ್ವಹಿತಾಸಕ್ತಿನೇ, ಸ್ವಂತಕ್ಕಾಗಿ ಸ್ವಂತ ಪ್ರಧಾನಮಂತ್ರಿ ಆಗಿರಬೇಕು ಅಂತ ಅದು ಉಚ್ಚ ನ್ಯಾಯಾಲಯ ಅವರಿಗೆ ಕೊಟ್ಟಂತ ಒಂದು, ಅಂದರೆ ಅದು ಅನ್ಎಕ್ಸ್ಪ್ಲೇನ್ಡ್ ಆರ್ಡರ್. ಅಂದರೆ ಅವರು MP ಆಗಿ ಇರ್ಲಿಕ್ಕಾಗೋದಿಲ್ಲ. MP ಆಗಿದ್ದು ಸದನದಲ್ಲಿ ಸಭೆಯಲ್ಲಿ ಅವರು ವೋಟ್ ಮಾಡುವಂತಿಲ್ಲ, ಕೇವಲ ಅವರು ಪ್ರಧಾನಿಯಾಗಿ ಮುಂದುವರಿಬಹುದು ಅನ್ನೋ ಒಂದು ಮಧ್ಯಂತರ ಆದೇಶ ಬರ್ತದೆ. ನಾವು ಈಗಲೂ ಕೂಡ ಕಾನೂನು ಜಾರಿಯಲ್ಲಿದೆ. ನಾವು ಈಗಲೂ ಕೂಡ ಯಾವುದಾದ್ರೂ ಒಂದು ಮನುಷ್ಯನಿಗೆ ನಮ್ಮ ಅಂದರೆ ಯಾವುದಾದ್ರೂ ಒಂದು ವ್ಯಕ್ತಿಗೆ.
ರಾಜ್ಯ ಶಿಕ್ಷಣ ಪ್ರಕೋಷ್ಠದ ಸಹ ಸಂಚಾಲಕ ಎಂಜಿ ಭಟ್ ಮಾತನಾಡಿ, ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ಹೇರುವಾಗ ದೇಶದಲ್ಲಿ ಯಾವ ತುರ್ತಿನ ಪರಿಸ್ಥಿತಿಯೂ ಇರಲಿಲ್ಲ. ತಮ್ಮ ಸ್ಥಾನಕ್ಕೆ ಕುತ್ತು ಬರುತ್ತದೆ ಎಂದು ತುರ್ತು ಪರಿಸ್ಥಿತಿ ಹೇರಿದ್ದರು. ಗಾಂಧಿ ಕುಟುಂಬವನ್ನು ಅಧಿಕಾರದಲ್ಲಿ ಉಳಿಸಿಕೊಳ್ಳುವುದೇ ಕಾಂಗ್ರೆಸ್ ಸಿದ್ಧಾಂತ ಎಂದರು. ವೇದಿಕೆಯಲ್ಲಿ ಬಿಜೆಪಿ ಮುಖಂಡರಾದ ವಿನೋದ್ ನಾಯ್ಕ್ ರಾಯಲ್ಕೇರಿ, ರಾಜೇಂದ್ರ ನಾಯ್ಕ್ ಅಂಕೋಲ, ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಶಿವಾನಿ ಶಾಂತಾರಾಮ್, ಆರತಿ ಗೌಡ, ಜಿಎಸ್ ಗುನ್ಗಾ, ಸಂಜಯ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಬಿಜೆಪಿ honnavara ಮಂಡಲದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಸ್ವಾಗತಿಸಿದರು. ಪ್ರಧಾನ ಕಾರ್ಯದರ್ಶಿ ಗಣಪತಿಗೌಡ ಚಿತ್ತಾರ್ ಕಾರ್ಯಕ್ರಮ ನಿರ್ವಹಿಸಿದರು. ಪ್ರಧಾನ ಕಾರ್ಯದರ್ಶಿ ಯೋಗೇಶ್ ಮೇಸ್ತಾ ವಂದಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavar.